ಆರ್ಸಿಬಿ ತಂಡಕ್ಕೆ K L Rahul entry I P L two thousand twenty six R C B ತಂಡದಲ್ಲಿ ದೊಡ್ಡ ಬದಲಾವಣೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಿಂದ ಕೆ ಎಲ್ ರಾಹುಲ್ ಅವರು ಆಚೆ ಬರ್ತಾರೆ. I P L two thousand twenty six ಹರಾಜಿನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಗೇಮ್ ಪ್ಲಾನ್ನ ಸ್ಟಾರ್ಟ್ ಮಾಡಿದೆ. ಕೆ ಎಲ್ ರಾಹುಲ್ನ ಕರ್ಕೊಂಬಂದರೆ ಆರ್ ಸಿ ಬಿ ತಂಡ ಮತ್ತಷ್ಟು ಬಲಿಷ್ಠ ಆಗುತ್ತೆ. ಯಾರ ಜಾಗದಲ್ಲಿ ಗೊತ್ತಾ? ಕೆ ಎಲ್ ರಾಹುಲ್ ಓಪನಿಂಗು ಮಾಡ್ತಾರೆ, ಮಿಡಲ್ ಆರ್ಡರ್ ಆಡ್ತಾರೆ, ನಂಬರ್ ತ್ರೀನೂ ಆಡ್ತಾರೆ, ಎಲ್ಲ ಮಾಡ್ತಾರೆ. ಕೆ ಎಲ್ ರಾಹುಲ್ ಬೆಂಕಿ ಪ್ಲೇಯರ್ ಅಂತ ಹೇಳ್ಬೋದು. ಲಾಸ್ಟ್ ಸೀಸನು ನಾವು ಕೆ ಎಲ್ ರಾಹುಲ್ಗೆ ಸಖತ್ತಾಗೆ ಬಿಡ್ ಮಾಡೋಣ ಅಂತ ಹೋದ್ರಿ. ಆದರೆ ಕೆ ಎಲ್ ರಾಹುಲ್ ಅವರು ನಮ್ಮ ಕೈಗೆ ಸಿಕ್ಕಿಲ್ಲ. ನಮಗೂ ಕೂಡ ಬೇಜಾರಾಯಿತು, ಕೆ ಎಲ್ ರಾಹುಲ್ಗೂ ಕೂಡ ಬೇಜಾರಾಗಿದೆ. ಆದರೆ ಕೆ ಎಲ್ ರಾಹುಲ್ ಅವರು ದೊಡ್ಡ ನಿರ್ಧಾರ ತೊಗೊಂಡಿದ್ದಾರೆ. ನಾನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಬಿಡ್ತೀನಿ, I P L ಹರಾಜಿಗೆ ಬರ್ತೀನಿ, ನಾನು ಆರ್ ಸಿ ಬಿ ತಂಡಕ್ಕೆ ಹೋಯ್ತೀನಿ ಅಂತ ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. K L Rahul R C B ತಂಡಕ್ಕೆ ಬಂದರೆ ಬಲಿಷ್ಠ ಆಗುತ್ತೆ. ಕೆ ಎಲ್ ರಾಹುಲ್ ಸೂಪರ್ ಆದಂಥ ಪ್ಲೇಯರು. ಕೆ ಎಲ್ ರಾಹುಲ್ ಆಡೋದನ್ನು ನೋಡಿದ್ರೆ ನನಗಂತೂ ಸಖತ್ ಖುಷಿ ಆಗುತ್ತೆ. I P L two thousand twenty five ಮುಕ್ತಾಯವಾಗಿದೆ. ಈಗ ಟ್ವೆಂಟಿ ಸಿಕ್ಸ್ಗೆ ಗೇಮ್ ಪ್ಲಾನ್ ಸ್ಟಾರ್ಟ್ ಆಗಿದೆ. ಎಲ್ಲ ಟೀಮು ಕೂಡ ರಿಟೈನ್ ರಿಲೀಸ್ನ ಸ್ಟಾರ್ಟ್ ಮಾಡಿದ್ದಾರೆ ಗುರು. ಕೆ ಎಲ್ ರಾಹುಲ್ ಬಿಡೋದು ಖಚಿತ. ಆರ್ ಸಿ ಬಿ ತಂಡ I P L ಹರಾಜಿನಲ್ಲಿ ಕೆ ಎಲ್ ರಾಹುಲ್ನ ಪರ್ಚೇಸ್ ಮಾಡಿದ್ರೆ ನಮ್ಮ ಆರ್ ಸಿ ಬಿ ತಂಡ ಮತ್ತೊಂದು ಸಲ I P L ಗೆಲ್ಲುತ್ತೆ. ಬರ್ದಿಟ್ಕೊಳ್ಳಿ, ಈ ಸಲ ಕೂಡ ಕಪ್ಪು ನಮ್ಮದು. ಲೈಕ್ ಮಾಡಿ, ಫಾಲೋ ಮಾಡಿ.